Hello sir, ನಮಸ್ತೆ. ನೀವು ಬೈಕ್ ಟ್ಯಾಕ್ಸಿ ಯೂಸರ್ ಆಗಿದ್ದೀರಾ. ಬೈಕ್ ಟ್ಯಾಕ್ಸಿ ಎಕ್ಸ್ಪೀರಿಯೆನ್ಸ್ ಹೆಂಗಿದೆ ನಿಮಗೆ?
ಹ್ಞೂ, ನೈಸ್ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇವಾಗ ಸರ್ಕಾರದವ್ರು ಹೇಳ್ತಾ ಇದ್ದಾರೆ ಬೈಕ್ಗಳು ಜಾಸ್ತಿ ಜಾಗ ಆಕ್ರಮಿಸ್ತವೆ ರೋಡಲ್ಲಿ ಬಸ್ಗಳಿಗಿಂತ ಅಂತ ಹೇಳ್ತಾ ಇದ್ದಾರೆ. ಇವಾಗ ನೀವು ರಾಜಾಜಿನಗರಿಂದ ಹನುಮಂತ ನಗರ ಕಡೆ ಬಂದ್ರಿ ಇಲ್ಲಿಗೆ ಇಲ್ಲಿಗೆ ಎಷ್ಟು ಟೈಮಲ್ಲಿ ಬಂದ್ರಿ ನೀವು ಬೈಕ್ ಟ್ಯಾಕ್ಸಿಲಿ?
ಹ್ಞೂ, ನಾನು ತರ್ಟಿ ಮಿನಿಟ್ಸ್ ಒಳಗಡೆ ಬಂದೆ.
ತರ್ಟಿ ಮಿನಿಟ್ಸಲ್ಲಿ ಬಂದ್ರಿ.
ಹ್ಞೂ,
ಓಕೆ, ಇವಾಗ ಬಸ್ಸಲ್ಲಿ ಬರಬೇಕಂದ್ರೆ ಬರ್ಬೋದಲ್ಲ ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ?
ಬಸ್ಸಲ್ಲಾಗಿದ್ದರೆ ಬಸ್ಸಲ್ಲಾಗಿದ್ದರೆ ಟು ಎರಡು ಬಸ್ ಚೇಂಜ್ ಮಾಡಬೇಕು, ಪ್ಲಸ್ ಅದ್ರ ಜೊತೆಗೆ one one hour one and half an hour ಹಿಡಿಯುತ್ತೆ.
ಹಾಂ,
ನನಗಿಲ್ಲಿ ಟೈಮ್ ಸೇವ್ ಆಯಿತಲ್ಲ, ಟೈಮ್.
ಇವಾಗ ತರ್ಟಿ ಮಿನಿಟ್ಸು ಎಂಟು ಕಿಲೋಮೀಟ್ರ್ ಬಂದ್ರಿ ನೀವು.
ಹ್ಞೂ, ಒನ್ ಅವರ್ ಎರಡು ಬಸ್ ಚೇಂಜ್ ಮಾಡಬೇಕು, plus one one hour one and half hour ಆಗುತ್ತೆ ಇಲ್ಲಿಗೆ ಬರೋಕ್ಕೆ.
ಬಸ್ಸಲ್ಲಾದರೆ ಎರಡು ಬಸ್ ಚೇಂಜ್ ಮಾಡಬೇಕು, one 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 and half hour ಆಗುತ್ತೆ ಎಂಟು ಕಿಲೋಮೀಟ್ರ್ ಬರೋಕ್ಕೆ.
ಆಗುತ್ತೆ. ಓಕೆ,
ಓಕೆ, ನಿಮ್ಗೆ ಎಷ್ಟು ಅಮೌಂಟ್ ಬಂತು ಇದರಲ್ಲಿ ಊಬರಲ್ಲಿ? ನೋಡ್ತೀನಿ ಇವಾಗ. ಇವರು ಊಬರಲ್ಲಿ ಬುಕ್ ಮಾಡಿದ್ದಾರೆ. ಇವರು ಡೈರೆಕ್ಟ್ ಕಸ್ಟಮರ್ ಹತ್ರನೇ ಮಾತಾಡಿಸ್ತಾ ಇದ್ದೀನಿ. ಕೆಲವೊಬ್ರು ಕೇಳ್ತಾ ಇದ್ರಲ್ಲ ಬಸ್ಸಲ್ಲಿ ಓಡಾಡ್ಬೋದಲ್ಲ, ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಓಡಾಡ್ಬೋದಲ್ಲ ಅಂತ. ಇವ್ರಿಗೆ ಎಷ್ಟು ಅಮೌಂಟಲ್ಲಿ ಬಂದಿದ್ದಾರೆ ಅಂತ ಕೇಳ್ತೀನಿ. ಇವಾಗ ನೋಡಿ, ಸೆವೆಂಟಿ ರುಪೀಸಲ್ಲಿ ಇವರು ಏಯ್ಟ್ ಕಿಲೋಮೀಟರ್ಸ್ ಬಂದಿದ್ದಾರೆ. ಕನ್ವೀನಿಯೆಂಟ್ ಇದೆಯಾ ಸರ್ ನಿಮಗೆ?
ಹೌದು, ಕನ್ವೀನಿಯೆಂಟ್.
ಪ್ರಯೋಜನ ಇದೆಯಾ? ಆಟೋ ಯೂಸ್ ಮಾಡ್ಬೋದಲ್ಲ ನೀವು, ಕ್ಯಾಬ್ ಯೂಸ್ ಮಾಡ್ಬೋದಲ್ಲ?
ಆಟೋ ಇದಕ್ಕಿಂತ ಕಾಸ್ಟ್ಲಿ ಅಲ್ವಾ ಗುರು?
ಒಬ್ಬರು ಬರೋಕ್ಕೆ ಕಾಸ್ಟ್ಲಿ ಅಂತೀರಾ?
ಹ್ಞೂ, ಕಾಸ್ಟ್ಲಿ ಆಗುತ್ತೆ.
ಹ್ಞೂ ಹ್ಞೂ ನಿಮಗೆ ಬೈಕ್ ಟ್ಯಾಕ್ಸಿ ಬೆಸ್ಟ್ ಅನಿಸುತ್ತಾ?
ಬೈಕ್ ಟ್ಯಾಕ್ಸಿ
ಗೌರ್ಮೆಂಟ್ ಏನಂತ ಕೇಳ್ಕೊಳ್ತೀರಾ? ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಬೇಕಾ ಇರಬೇಕಾ?
ಇರಬೇಕು,
ಇರಬೇಕು, ನಿಮ್ಮಂಥವ್ರಿಗೆ ಯೂಸ್ ಆಗುತ್ತೆ.
ಯೂಸ್ ಆಗುತ್ತೆ.
ನೀವೇನು ಕೆಲಸ ಮಾಡೋದು?
ನಾನು ಆ್ಯಕ್ಚುಲಿ ನಾನು ಟ್ರೇಡರ್ಸಲ್ಲಿ ವರ್ಕ್ ಮಾಡೋದು.
ಟ್ರೇಡರ್ಸಲ್ಲಿ. ನೀವು ರೆಗ್ಯುಲರ್ ಯೂಸ್ ಮಾಡ್ತಾ ಇರ್ತೀರಾ ಬೈಕ್ taxi?
ಹ್ಞೂ, bike Taxi regular.
Okay, ಇದು ಕಸ್ಟಮರ್ ಹೇಳ್ತಾ ಇರೋದು ನೋಡಿ, ಸೆವೆಂಟಿ ರುಪೀಸಲ್ಲಿ ಎಂಟು ಕಿಲೋಮೀಟ್ರ್ ಬಂದಿದ್ದಾರೆ. ಆಟೋ ಯೂಸ್ ಮಾಡ್ಬೋದಾಯಿತು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ಬೋದಾಯಿತು. ಯಾಕೆ ಯೂಸ್ ಮಾಡ್ತಾಯಿಲ್ಲ? ಟೈಮ್ ಸೇವ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಯೂಸ್ ಮಾಡ್ತಾಯಿಲ್ಲ ಅಲ್ವಾ sir?
ಹೌದು.
Okay, thank you sir, thank you.